ಓಂ ಮೂರ್ತಿತ್ವೇ ಪರಿಕಲ್ಪಿತಃ ಶಶಭತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತುಶ್ಚಯತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದಯಸ್ಥಿತಿವಿಭುಶ್ಚಾನೇಕಧಾಜಶ್ರುತೌ ವಾಚನ್ನಃ ಸದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಚಂದ್ರಗ್ರಹದ ಸ್ವರೂಪವನ್ನು ನೋಡೋಣ. ಚಂದ್ರಗ್ರಹನು ಕೃಶವಾದಂತಹ ದುಂಡಾಗಿರುವಂತಹ ಶರೀರವನ್ನು ಹೊಂದಿರ್ತಾನೆ. ವಾತ ಕಫ ಮಿಶ್ರಣವಾದಂತಹ ಶರೀರ ಪ್ರಕೃತಿ ಇವನದ್ದಾಗಿರುತ್ತೆ. ಒಳ್ಳೆಯ ತಿಳುವಳಿಕೆಯನ್ನು ಹೊಂದಿರುತ್ತಾನೆ. ಮಧುರವಾದಂತಹ ಮಾತುಗಳನ್ನು ಆಡುವನಾಗಿರ್ತಾನೆ. ಶುಭ್ರವಾದಂತಹ ದೃಷ್ಟಿಯನ್ನು ಹೊಂದಿರ್ತಾನೆ. ಸೂಕ್ಷ್ಮವಾದಂತಹ ಸಾತ್ವಿಕವಾದಂತಹ ಬುದ್ಧಿ ಇವನದ್ದಾಗಿರುತ್ತೆ. ಕಾಂತಿಯುಕ್ತವಾಗಿರತಕ್ಕಂತಹ ಕಣ್ಣನ್ನು ಹೊಂದಿರ್ತಾನೆ. ಹೀಗೆ ಚಂದ್ರಗ್ರಹದ ಸ್ವರೂಪವನ್ನು ಹೇಳಿದ್ದಾರೆ. ಆಯಾ ಜಾತಕಗಳಲ್ಲಿ ಚಂದ್ರಗ್ರಹ ಉಚ್ಚನಾಗಿದ್ದಲ್ಲಿ ಇಂತಹ ಸ್ವಭಾವವನ್ನು ನಾವು ನೋಡಬಹುದು. ಹಾಗೆಯೇ ನೀಚನಾಗಿದ್ದಲ್ಲಿ ಇದಕ್ಕೆ ವ್ಯತಿರಿಕ್ತವಾಗಿರತಕ್ಕಂತಹ ಸ್ವಭಾವವನ್ನು ಕೂಡ ನಾವು ನೋಡಬಹುದಾಗಿದೆ. ನಮಸ್ಕಾರ.